ಒಂಬತ್ತುವರೆಗೆ ಊಟ ಮಾಡ್ತಾಯಿದ್ದು ಸೋಮವಾರ. ಊಟ ಮಾಡೋಂಥ ಸಂದರ್ಭದಲ್ಲಿ ನಾನು, ಬಾಮಾರಿಶು, ಸುಂದರರಾಜು ಮತ್ತು ಸಿದ್ದರಾಜು ಅವರೆಲ್ಲ ಬೇರೆ ಟೇಬಲ್ಲಿತ್ತು. ಆಂತರ್ಯ ಸತೀಶು ಮತ್ತು ನಮ್ಮ ರಥಾವರ ಮಂಜು ಅವರು ಬೇರೆ ಟೇಬಲ್ಲಿದ್ದರು. ಊಟ ನೀನು ಮಾಡೋ ಊಟ ನೀನು ಮಾಡೋ ಅಂತ ಒಂದು ಗಲಾಟೆಗಳು ಒಬ್ಬರು ವೈಯಕ್ತಿಕವಾಗಿ ಮಾತಾಡೋಕ್ಕೆ ಶುರು ಮಾಡಿ, ಅದು ಆಂತರ್ಯ ಸತೀಶ್ ಅವರು ಅವ್ರ ಪ್ಲೇಟ್ ತೆಗೆದು ತಲೆ ಮೇಲೆ ಹೊಡೆದು ಅವ್ರ ತಲೆ ತುಂಬ ತೂತಾಗೋ ಡೆಪ್ತ್ ಹೊರ್ಟೋಯ್ತು. ಸೊ ಮೇಲಿಂದ ಪೂರ್ತಿ ಒಂದು ಮೂರು ನಾಲ್ಕು ಗೀಟಾಗಿ ಅಲ್ಲಿಂದ ಬ್ಲಡ್ ಹೆವಿ ಸ್ಪೀಡ್ ಹೊರಗೆ ಬರೋಕ್ಕೆ ಶುರು ಆಯಿತು. ಆ ಸಂದರ್ಭದಲ್ಲಿ ನಾನು ಮಧ್ಯಕ್ಕೆ ಹೋದೆ. ಮಧ್ಯಕ್ಕೆ ಹೋಗಿ ನಾನು ಬಿಡ್ಸೋಕೆ ಹೋದಾಗಂಥ ಸಂದರ್ಭದಲ್ಲಿ ಅವ್ರ ಕೈಯಲ್ಲಿ ಏನಿತ್ತು ತೆಗೆದು ನನಗೆ ಇಮ್ಮಿಡಿಯೇಟಾಗಿ ಚುಚ್ಬಿಟ್ರು ಕಣ್ಣಿಗೆ, ಕಣ್ಣು ಮೇಲೆ. ಮತ್ತು ಫೋರ್ಕ್ ಸ್ಪೂನ್ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಬೀರ್ ಬಾಟ್ಲಲ್ಲಿ ಎರಡರಲ್ಲಿ ಒಂದರಲ್ಲಿ ಚುಚ್ಚಿದ್ರು. ಸೊ ಆ ಸಂದರ್ಭದಲ್ಲಿ ನನಗೆ ತುಂಬ ಬ್ಲಡ್ಸ್ ಬ್ಲಡ್ಡು ಹೊರಗೆ ಬಂದಿದ್ದಂಥ ಸಂದರ್ಭದಲ್ಲಿ ನನಗೆ ಸಿದ್ದರಾಜ್ ಅವರು ಮತ್ತು ನಮ್ಮ ಮಾಮ ಗಿರೀಶ್ ಅವರು ಮತ್ತು ರೇಣು ಅವರು ನನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ನನಗೆ ಕರ್ಕೊಂಬಂದರು. ಸೊ ಸುಮಾರು ಮಧ್ಯರಾತ್ರಿ ಎರಡು ಗಂಟೆ ಆಗಿತ್ತು. ಬಟ್ ನನ್ನ ಕಣ್ಣು ಬ್ಲಡ್ ಬಂದ್ಬಿಟ್ಟಿದ್ದರಿಂದ ಕಣ್ಣು ಈ ಕಣ್ಣು ಪೂರ್ತಿ ಕಾಣಿಸ್ತಾ ಇರಲಿಲ್ಲ. ಸೊ ನನ್ನ ಒಂದು ಟ್ರೀಟ್ಮೆಂಟ್ಗೋಸ್ಕರ ನಾನು ಬೆಂಗಳೂರಿಗೆ ಬಂದುಬಿಟ್ಟೆ ಬೆಳಗ್ಗಿನ ಮಾರ್ನಿಂಗ್ ಫ್ಲೈಟ್ಗೆ ಬಂದು ಎರಡು ದಿವಸದಿಂದ ಈಗ ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಂಡು ಇವತ್ತು ಸಾಯಂಕಾಲ ನಾನು ಮತ್ತೆ goa ಗೆ ಹೋಗಿ ನಾನು ಕಂಪ್ಲೇಂಟ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ.